ನೀನು ಯಾವುದಾದ್ರೂ ಭಾಷೆಯಲ್ಲಿ ಮಾತಾಡ್ಕೋ, ನಮ್ಮಲ್ಲಿ ನಿಮಗೆ ಉದ್ಯೋಗ ಕೊಡ್ತೀವಿ ಅಂತ ಉದಾರ ನೀತಿಯನ್ನು ಅನುಸರಿಸೋದ್ರಿಂದ ಈ ರೀತಿಯ ಏರುಪೇರುಗಳಾಗುತ್ತೆ.
ಅದನ್ನು ಯಾರು ಮಾಡ್ಬೇಕು ಸರ್?
ಸರ್ಕಾರ ಮಾಡಬೇಕು. ಸರ್ಕಾರದಲ್ಲಿ ಇಚ್ಛಾಶಕ್ತಿ ಇಲ್ಲ. ಸರ್ಕಾರದಲ್ಲಿ ಇಚ್ಛಾಶಕ್ತಿ ಇದ್ದಿದ್ದರೆ ಕನ್ನಡವನ್ನು ಎಲ್ಲ ರಂಗಗಳಲ್ಲಿ ತರಕ್ಕೆ ಸಾಧ್ಯ ಆಗ್ತಾಯಿತ್ತು.
ಕನ್ನಡದ ಮೂರು ಪ್ರಮುಖ ಸಮಸ್ಯೆಗಳು ಅಂತ ಯಾವ್ದು ಅನಿಸ್ತದೆ ನಿಮ್ಗೆ?
ನನಗೆ ಇವತ್ತಿನ ಸಮಸ್ಯೆಗಳು ಅಂತಂದರೆ ಕನ್ನಡಕ್ಕೆ Kannada ನಾಡಿನಲ್ಲೇ ಕಿಮ್ಮತ್ತಿಲ್ಲದೆ ಇರತಕ್ಕಂಥದ್ದು. ಆಂಗ್ಲ ಭಾಷೆಯನ್ನು ಪೂಜಿಸೋದಕ್ಕೆ ಹೊರಟಂಥ ಈ ಪ್ರತಿ ಮನೆಯ ಪೋಷಕರು ಮಕ್ಕಳಿಗೆ ಏನು ಒಂದು ತಲೆಯಲ್ಲಿ ತುಂಬಿದ್ದಾರೆ ಅಂದರೆ, ಇಂಗ್ಲೀಷನ್ನು ಓದೋದ್ರಿಂದ ನಿನಗೆ ಅನ್ನ ಹುಟ್ಟುತ್ತೆ, ಪದವಿ ದೊರೆಯುತ್ತೆ, ಅಧಿಕಾರ ಸಿಗುತ್ತೆ, ಕಾರು ಬಂಗ್ಲೆ ಮಾಡ್ಬೋದು.
Kannada ಭಾಷೆ
ಕನ್ನಡವನ್ನು ಓದೋದ್ರಿಂದನ ನಿಮಗೆ ಸಿಗೋದಿಲ್ಲ ಅಂಥೇಳಿ ಅವು ಸರ್ಕಾರಿ ಶಾಲೆಗಳಲ್ಲಿ Kannada ಮಾಧ್ಯಮಗಳಲ್ಲಿ ಓದ್ತಾ ಇರೋದನ್ನು ಬಿಡಿಸಿ ಸಾವಿರಾರು ರೂಪಾಯಿಯನ್ನು, ಇವತ್ತಂತೂ ಕೆಲವು ಲಕ್ಷಗಳಾಗೋಗಿದೆ, ಲಕ್ಷಗಳನ್ನು ಕೊಟ್ಟು ತಮ್ಮ ಮಕ್ಕಳನ್ನು ಕಾನ್ವೆಂಟ್ಗಳಲ್ಲಿ ಓದಿಸುವಂಥ ಒಂದು ಪರಿಪಾಠಕ್ಕೆ ಜೋತು ಬಿದ್ದಿದ್ದಾರೆ. ಆಂಗ್ಲ ಭಾಷೆಗೆ ಜೋತು ಬೀಳಬೇಕಾಗಿರಲಿಲ್ಲ. ಕನ್ನಡಕ್ಕೆ ಸ್ವತಂತ್ರ ಅಸ್ತಿತ್ವ ಇದೆ. ಕನ್ನಡದಲ್ಲೂ ಮಾತಾಡುವ ಲೋಕಜ್ಞಾನಿಗಳು ಎಷ್ಟೊಂದು ಜನ ಇಲ್ಲ. ಜಾನಪದರೆಲ್ಲ ಏನು ಇಂಗ್ಲೀಷನ್ನು ಕಲ್ತಿರಲಿಲ್ಲ, ಅವರೆಲ್ಲ ಬದುಕಲಿಲ್ವ, ಅವರೆಲ್ಲ ಅನ್ನ ಹುಟ್ಟಿಸ್ಕೊಳ್ಳಿಲ್ವ, ಅವರೆಲ್ಲ ಮಾನಸಿಕವಾಗಿ ನೆಮ್ಮದಿ ಕಂಡುಕೊಳ್ಳಿಲ್ವ, ಅವರೆಲ್ಲ ಅಧಿಕಾರಿಗಳಿಗೆ ಹೋಗಲಿಲ್ವ? ಕನ್ನಡದಲ್ಲಿ ಓದೋ ಮುಖಾಂತರವಾಗಿಯೂ ಸರ್ ಎಂ ವಿಶ್ವೇಶ್ವರಯ್ಯ ಅಂಥವರು ಉನ್ನತವಾದಂಥ ಸ್ಥಾನಕ್ಕೆ ಏರಿದರು. ಕನ್ನಡದಲ್ಲಿ ಓದಿದ ಎಷ್ಟೋ ಮಹನೀಯರು ವಿದೇಶಗಳಿಗೆ ಹೋಗಿ ಅಲ್ಲಿಯವರೆಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಒಂದು ರೀತಿಯಲ್ಲಿ ಕನ್ನಡವನ್ನು ಮೂಗು ಮುರಿಯುವ ಯಾರನ್ನ ಪೋಷಕರು ಅಂತೀವಿ, ಪೇರೆಂಟ್ಸ್, ಅವ್ರ ಬಗ್ಗೆ ನನ್ನ ತಕರಾರಿದೆ.
ಸರ್, ಅದು ಪಾಲಿಸಿಗಳನ್ನು ಆಧರಿಸಿದ್ದಾಗಿರ್ತದಲ್ವ ಆ್ಯಕ್ಚುಲಿ?
ಸರಿ ಸರ್, ನೀವೇನು ಸರ್, ನೀವು ಆ ಮಗುಗೆ ಅರ್ಥ ಆಗದೆ ಇರೋ ಭಾಷೆಯಲ್ಲಿ ಆ ಮಗುನ ಅಪ್ಪ ಅಂತ ಕರಿತಿರುತ್ತೆ, ಅದು ಅಮ್ಮ ಅಂತ ಕರಿತಿರುತ್ತೆ, ತಲೆ ಮೇಲೆ ಮಟ್ಟಿ ಡ್ಯಾಡಿಯನ್ನೋ ಮಮ್ಮಿಯನ್ನೋ ಅಂತ. ಮಮ್ಮಿನ ಹೋಗಿ ಈಜಿಪ್ಟಲ್ಲಿ ನೋಡಲಿ, ಡ್ಯಾಡಿನ ಹೋಗಿ ದಾಳಿನ ಕರ್ಕೊಳ್ಳಿ ಅವರು. ಆದ್ದರಿಂದ ಅದೇನು ನಮ್ಮದಲ್ಲದೆ ಇರ್ತಕ್ಕಂಥದ್ದಕ್ಕೆ ಇನ್ನೂ ಕೂಡ ಆಂಗ್ಲರ ಬೂಟುಗಳನ್ನು ನೆಕ್ಕುವಂತಹ ಸ್ಥಿತಿಗೆ ಯಾವುದೇ ಭಾರತೀಯ ಭಾಷೆಗಳ ಭಾರತದ ಜನ ಹೋಗೋದು ಅಂತಂದರೆ ನನಗನ್ಸುತ್ತೆ ನಿಮ್ಮ ಸ್ವಾಭಿಮಾನವನ್ನು ಮಾರ್ಕೊಂಡ ಹಾಗೆ. ನಿಮ್ಮ ಭಾಷೆಯ ಮುಖಾಂತರ ಸಂವಿಧಾನದಲ್ಲಿ ಒಪ್ಪಿತವಾದಂಥ ಎಷ್ಟೋ ಭಾಷೆಗಳಿದೆಯಲ್ಲ, ಆ ಭಾಷೆಗಳಿದೆಯಲ್ಲ, 18 ಭಾಷೆಗಳು.
ಅಲ್ಲ ಸರ್, ಈಗ ನೀವು ಅತ್ಯಂತ ಸಾಮಾನ್ಯನಾದ ಕನ್ನಡಿಗನನ್ನ ಬೈತಾ ಇದ್ದೀರಿ.
ಸಾಮಾನ್ಯನಲ್ಲ, ವಿದ್ಯಾವಂತ. ಈ ವಿದ್ಯಾವಂತರು ಅರೆಬರೆ ವಿದ್ಯಾವಂತರು.
ಆದರೆ ಒಟ್ಟು ಒಬ್ಬ ಕಾಮನ್ ಕನ್ನಡಿಗ ತಾನೇ ಅವನು.
ಬೈತಾ ಇಲ್ಲ ನಾನು ಅವರಿಗೆ ಹೇಳ್ತಾ ಇದ್ದೀನಿ, ತಿಳುವಳಿಕೆ ಹೇಳ್ತಾ ಇದ್ದೀನಿ. ನನ್ನ ಜ್ಞಾನ, ನಾನು ಗ್ರಹಿಸಿದ ಜ್ಞಾನದಿಂದ ಹೇಳ್ತಾ ಇದ್ದೇನೆ.
ಆದರೆ ನನಗೆ ಏನನ್ನ ಕೇಳ್ತಾ ಇದ್ದೀನಿ, ಆದರೆ ಇಂಥದ್ದೊಂದು ವ್ಯವಸ್ಥೆ ರೂಪುಗೊಳ್ಳಲಿಕ್ಕೆ ಒಂದು ಸರ್ಕಾರಗಳು ಅಂದ್ರೆ ಆಡಳಿತದಲ್ಲಿರುವ ಪ್ರಭುತ್ವಗಳು, ಅವುಗಳು ರೂಪಿಸುವ ನೀತಿ ನಿಯಮಗಳು, ನಿಯಮಾವಳಿಗಳು ಮತ್ತು ಬದಲಾಗುತ್ತಿರುವ ಲೋಕ, ಎರಡು ಕಾರಣ ಇದೆಯಲ್ವಾ? ಬರೀ ಇಂಗ್ಲಿಷ್ ಆಯ್ಕೆ ಮಾತ್ರ ಕಾರಣ ಅಲ್ಲ ಅದು.
ಖಂಡಿತ ಅಲ್ಲ, ಖಂಡಿತ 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 ಒಂದು ವ್ಯವಸ್ಥೆ ಸರ್ ಇದು. ಈ ವ್ಯವಸ್ಥೆಯನ್ನೇ ಬದಲಾಯಿಸುವಂಥ ಒಂದು ದೊಡ್ಡ ಶಕ್ತಿ ಯಾವ್ದಾದ್ರು ಬೇಕು. ಆದರೆ ವ್ಯವಸ್ಥೆಯನ್ನು ಬದಲಾಯಿಸೋಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಭಾರತದ ಜಾತಿ ಪದ್ಧತಿಯನ್ನೇ ನಾವು ಬದಲಾಯಿಸೋದಕ್ಕೆ ಅಸಹಾಯಕರಾಗಿ ಕೂತಿದ್ದೇವೆ. ವರ್ಗ ವ್ಯವಸ್ಥೆಯನ್ನು, ವರ್ಣ ವ್ಯವಸ್ಥೆಯನ್ನೇ ಬದಲಾಯಿಸೋಕ್ಕಾಗಿಲ್ಲ ನಾವು. ತಾರತಮ್ಯವನ್ನು ಬದಲಾಯಿಸೋಕ್ಕಾಗಿಲ್ಲ. ಉಚ್ಚ ನೀಚ, ಅವನು ಉತ್ತಮ ಇವನು ಅಧಮ, ಈ ರೀತಿಯಾಗಿ ತಾರತಮ್ಯಗಳನ್ನು ಬದಲಾಯಿಸೋಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ, ಹಾಗೇನಾದರೂ ಬದಲಾಯಿಸೋದಕ್ಕೆ ಹೊರಟಂಥ ಕ್ರಾಂತಿಕಾರಿಗೆ ಅವನ ಜೀವನ ಏನು ಇದು ಸುಗಮವಾಗಿರುತ್ತೆ ಅಂತ ನಂಗೆ ಅನಿಸೋದಿಲ್ಲ. ಅಂಥವರ ಜೀವನ ಪರ್ಯವಸಾನ ಆಗಿರೋದು ಎಲ್ಲಿ ಅಂತ ನೋಡಿದ್ರೆ ದುರಂತಗಳಲ್ಲಿ ಪರ್ಯವಸಾನ ಆಗಿರುತ್ತೆ. ಆದ್ದರಿಂದ ಹೊಸತನವನ್ನು ತರೋದು ಬಹಳ ಕಷ್ಟ. ಈಗ ಕನ್ನಡಿಗರು ಬೇರೆ ದೇಶಗಳ ಜೊತೆಯಲ್ಲಿ ಸಂಪರ್ಕ ಇರಿಸ್ಕೋಬೇಕಾಗತ್ತೆ, ಬೇರೆ ದೇಶಗಳ ಜೊತೆಯಲ್ಲಿ ಒಡನಾಡಬೇಕಾಗತ್ತೆ, ವ್ಯಾಪಾರ ಇತ್ಯಾದಿ ಕೊಡುಕೊಳ್ಳುವಿಕೆ ಇದ್ದೇ ಇರುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಬೇರೆ ಬೇರೆ ರಾಷ್ಟ್ರಗಳ ಜೊತೆಯಲ್ಲಿ ನಾವು ಸಂಪರ್ಕವನ್ನು ಸಾಧಿಸ್ಕೊಳ್ಬೇಕಾದ್ರೆ ಇಂಗ್ಲೀಷ್ ಅನಿವಾರ್ಯವೇನೋ ಅನ್ನುವ ಒಂದು ಭ್ರಮೆ ನಾವಿದ್ದೇವೆ. ಆ ಭ್ರಮೆ ಸತ್ಯ ಕೂಡ ಆಗ ಕಾಣ್ತಾ ಇದೆ ನನಗೆ ಒಂದು ರೀತಿಯಲ್ಲಿ. ಯಾಕೆ ಅಂತಂದರೆ, ಒಬ್ಬ ಚೈನೀ ಭಾಷೆಯ ಜೊತೆಲಿ ಅವನು ಮಾತಾಡ್ತಾ ಇದ್ದರೆ, ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದರೆ ನಮ್ಮಿಬ್ಬರಿಗೆ ಸಂವಹನ ಸಾಧ್ಯನೇ ಆಗಲ್ಲ. ಒಬ್ಬ ಜಪಾನ್ ಭಾಷೆಯಲ್ಲಿರೋನು ಅವನ ಭಾಷೆ ಅವನು ಮಾತಾಡ್ತಾ ಇದ್ದರೆ ಜಪಾನಿನಲ್ಲಿ, ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದರೆ ಸಂವಹನ ಸಾಧ್ಯ ಆಗಲ್ಲ. ಅದೇ ರೀತಿಯಲ್ಲಿ ಒಬ್ಬ ಸ್ಪ್ಯಾನಿಷ್ ಜೊತೆಯಲ್ಲಿ ನಾನು ಮಾತಾಡ್ತಾವಾಗ ಅನಿವಾರ್ಯವಾಗಿ ನಮ್ಮಿಬ್ಬರಿಗೆ ಗೊತ್ತಿರ್ತಕ್ಕಂಥ ಇಂಗ್ಲೀಷ್ಗೆ ಹೋಗಬೇಕು. ಅದೇ ರೀತಿಯಲ್ಲಿ ಲ್ಯಾಟಿನ್ ಗೊತ್ತಿರ್ತಕ್ಕಂಥವನಿಗೆ, ಐರಿಷ್ ಗೊತ್ತಿರ್ತಕ್ಕಂಥವನಿಗೆ, ಈಜಿಪ್ಷಿಯನ್ ಗೊತ್ತಿರ್ತಕ್ಕಂಥವನಿಗೆ ಅವರವ್ರ ಭಾಷೆಯಲ್ಲಿ ನಾವು ಸಂವಹನ ಮಾಡೋಕ್ಕಾಗಲ್ಲ, ಅವರು ನಮ್ಮ ಭಾಷೆಯಲ್ಲೂ ಸಂವಹನ ಮಾಡೋಕ್ಕಾಗಲ್ಲ. ಆದ್ದರಿಂದ ಸುವರ್ಣ ಮಾಧ್ಯಮವಾದಂಥ ಇಂಗ್ಲೀಷನ್ನು ನಮ್ಮ ವ್ಯವಹಾರದ ಭಾಷೆಯನ್ನಾಗಿ ಇರಿಸ್ಕೊಂಡಿದ್ದೀವೇನೋ ಅಂತ ಅನಿಸುತ್ತೆ. ಅದಕ್ಕೆ 250 ವರ್ಷಗಳ ಕಾಲ ಬ್ರಿಟಿಷರು ಈ ದೇಶವನ್ನು ಆಳಿದ್ದು ಕೂಡ ಕಾರಣ ಇರ್ಬೋದು. ಅದು ಇತಿಹಾಸ.
ಅದು ಕಮ್ಯುನಿಕೇಶನ್ ಲ್ಯಾಂಗ್ವೇಜ್. ಬರೀ ಕಮ್ಯುನಿಕೇಶನ್ ಲ್ಯಾಂಗ್ವೇಜ್ ಅನ್ನೋದು ಒಂದು ಸಂವಹನಕ್ಕಾಗಿ ಬಳಸುವ ಭಾಷೆ. ಅದು ಅನ್ನವನ್ನು ತಂದು ಕೊಡುವುದು ಅಂತ ಸೇರಿದ ಮೇಲೆ ತಾನೇ ಅದ್ರ ಕಡೆಗೆ ಜನ ಚಲಿಸ್ತಾ ಇರೋದು.
ಅದೇ ನಾನು ಹೇಳ್ತಾ ಇರೋದು, ಕನ್ನಡದಿಂದ ಅನ್ನ ಹುಟ್ಟೋದಿಲ್ವ ಹಾಗಾದ್ರೆ? ಹುಟ್ಟಿಸ್ಕೊಳ್ಳೋಕ್ಕಾಗಲ್ವಾ?
ಈಗ ಕನ್ನಡದ ಮುಂದಿರುವ ಮೂರು ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದಾಗ, ಒಂದು ನೀವೇ ಪ್ರಸ್ತಾಪ ಮಾಡಿದಾಗ
ಕನ್ನಡದ ಉದ್ಯೋಗ ಸಮಸ್ಯೆ
ಕರ್ನಾಟಕದಲ್ಲಿ ಕನ್ನಡದ ಸ್ಥಿತಿಯ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. ಎರಡನೇದು ಈಗ ನೀವು ಹೇಳ್ತಾ ಇರೋದು ಉದ್ಯೋಗದ ಸ್ಥಿತಿ. ಅದು ಸಾಧ್ಯ ಆಗ್ತಾ ಇದೆಯಾ ನಿಮ್ಗೆ ಅನ್ಸುತ್ತಾ? ನಿಮ್ಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ನಾನು ನಿಮಗೆ.
ನನಗನ್ಸುತ್ತೆ ಅಲ್ಲ. ಹಾಂ ಹ್ಞೂ
ಬ್ಯಾಂಕ್ಗಳಲ್ಲಿ, ದಕ್ಷಿಣ ಭಾರತದ ಬ್ಯಾಂಕುಗಳಲ್ಲಿ ಇರುವ ಆಯಾ ರಾಜ್ಯದ ಸಿಬ್ಬಂದಿಯ ಪ್ರಮಾಣ 80% ಅದೇ ಭಾಷೆಯವ್ರದ್ದಿದ್ರೆ 20% ಹೊರಗಿಂದ ಬಂದವ್ರದ್ದಿರ್ತದೆ. ಕರ್ನಾಟಕದಲ್ಲಿ ಮಾತ್ರ 80% ಹೊರಗಿನ ಭಾಷೆಯವ್ರದ್ದಿದ್ದು 20% ಮಾತ್ರ ಕನ್ನಡಿಗರದ್ದಿರ್ತದೆ. ಏನನ್ನು ಸೂಚಿಸ್ತದೆ?
ಅದಕ್ಕೇನೆ ನಾನು ಹೇಳೋದು, Kannada ನಾಡಿನಲ್ಲಿ ಒಬ್ಬ ಉದ್ಯೋಗ ಗಳಿಸ್ಬೇಕಾದ್ರೆ ಕನಿಷ್ಠ ಕನ್ನಡವನ್ನು ಕಲಿತಿರುವ, Kannada ಭಾಷೆಯನ್ನು ಬಳಸುವ, Kannada ಸಾಹಿತ್ಯ ಪರಿಷತ್ತಿನಿಂದ ಅಥವಾ ಯಾವುದಾದ್ರೂ ಒಂದು ಮಾತೃ ಸಂಸ್ಥೆಯಿಂದ ಅಥವಾ ಯಾವುದಾದ್ರೂ ಒಂದು ಅಧಿಕೃತ ಸಂಸ್ಥೆಯಿಂದ ಕನ್ನಡದಲ್ಲಿ ಅರ್ಹತಾ ಪತ್ರವನ್ನಾದರೂ ಗಳಿಸಿರಬೇಕು ಅಂತ ನೀವೊಂದು ನಿಯಮ ಮಾಡಿದ್ರೆ ಆಗ ಅವನು Kannada ಕಲಿಯೋದಕ್ಕೆ ಅನ್ಯ ಭಾಷಿಕ ಹೋಗ್ತಾನೆ. ಅದನ್ನು ಅವನ್ನ ನೀನು ಏನು ಬೇಕಾದರೂ ಮಾಡು, ನೀನು ಯಾವುದಾದ್ರೂ ಭಾಷೆಯಲ್ಲಿ ಮಾತಾಡ್ಕೋ, ನಮ್ಮಲ್ಲಿ ನಿಮಗೆ ಉದ್ಯೋಗ ಕೊಡ್ತೀವಿ ಅಂತ ಉದಾರ ನೀತಿಯನ್ನು ಅನುಸರಿಸೋದ್ರಿಂದ ಈ ರೀತಿಯ ಏರುಪೇರುಗಳಾಗುತ್ತೆ.
ಅದನ್ನು ಯಾರು ಮಾಡಬೇಕು ಸರ್?
ಸರ್ಕಾರ ಮಾಡಬೇಕು. ಸರ್ಕಾರದಲ್ಲಿ ಇಚ್ಛಾಶಕ್ತಿ ಇಲ್ಲ. ಸರ್ಕಾರದಲ್ಲಿ ಇಚ್ಛಾಶಕ್ತಿ ಇದ್ದಿದ್ದರೆ ಕನ್ನಡವನ್ನು ಎಲ್ಲ ರಂಗಗಳಲ್ಲಿ ತರಕ್ಕೆ ಸಾಧ್ಯ ಆಗ್ತಾಯಿತ್ತು. ನಮ್ಮ ಸರ್ಕಾರ ಶಾಲೆಗಳಲ್ಲೇ ಇನ್ನೂ ನಾವು ಶಾಲೆಗಳ ಪಟ್ಟಿಗಳು ಹೇಗಿರಬೇಕು, ಶಾಲೆಯಲ್ಲಿ Kannada ಎಲ್ಲಿಯವರೆಗೆ ಕಲಿಬೇಕು, Kannada ಎಲ್ಲಿಂದ ಪ್ರಾರಂಭಿಸಿ ಎಲ್ಲಿಯವರೆಗೆ ಕಲಿಬೇಕು, ಇಂಗ್ಲೀಷನ್ನು ಯಾವಾಗ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಇಂಗ್ಲೀಷಿನಲ್ಲಿ ಯಾವ ಮಾಧ್ಯಮದಲ್ಲಿ ಎಲ್ಲ ಬೇರೆ ಬೇರೆ ವಿಷಯಗಳನ್ನು ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆನೇ 108 ಗೊಂದಲ ಇರೋದ್ರಿಂದನೇ ಈ ಒಂಥರ ಬೆಂತರದ ಸ್ಥಿತಿ ನಮಗೆ ಉದ್ಭವ ಆಗಿದೆ ಅಂತ ಅನಿಸುತ್ತೆ ನನಗೆ.
ಅಂದ್ರೆ ನೀವೀಗ ಒಂದು ಕನ್ನಡದಲ್ಲಿ ಉದ್ಯೋಗದ ಸಮಸ್ಯೆ ಬರುತ್ತೆ, ಇನ್ನೊಂದು ಸಮಸ್ಯೆ.
ಇನ್ನೊಂದು ಸಮಸ್ಯೆ ಅಂತಂದರೆ, ನೀವು ಬಹುಶಃ ಈಗ ಅಂತರ್ಜಾಲ ಅಥವಾ ವಿದ್ಯುನ್ಮಾನ ಅಥವಾ ಒಂದು ರೀತಿಯ ಒಂದು ಮೊಬೈಲನ್ನು ತಗೊಳ್ಳೋದು. ವ್ಯಾಪಾರಿಯಾಗಿರ್ತಕ್ಕಂಥವನು ಈ ಜಂಗಮವಾಣಿಯನ್ನು, ನಾನು ಮೊಬೈಲ್ನ ಜಂಗಮವಾಣಿ ಅಂತ ಕರಿತೀನಿ, ಈ ಜಂಗಮವಾಣಿಯನ್ನು ಅದು ಹೆಚ್ಚು ಹೆಚ್ಚು ಮಾರಾಟ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸೋನಿ ಅಂತ ಕಂಪನಿ ಅದರಲ್ಲಿ ಕನ್ನಡವನ್ನು ಅಳವಡಿಸುತ್ತೆ. ಇದನ್ನು ಯಾರೇ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ ಹೆಚ್ಚಿಗೆ ಲಾಭ ಗಳಿಸೋದಕ್ಕೆ ಇಷ್ಟಪಡೋರು ಎಲ್ಲ ಸಂಸ್ಥೆಗಳು ಕೂಡ ಕನ್ನಡವನ್ನು ಅದರಲ್ಲಿ ಅಳವಡಿಸ್ತಾ ಹೋಗ್ತಾರೆ. ಆದ್ದರಿಂದ ಇವತ್ತಿನ ಆಧುನಿಕವಾಗಿರ್ತಕ್ಕಂಥ ಡಿಜಿಟಲ್ ಮೀಡಿಯಾ ಅಂತ ಯಾವುದಿದೆ ಅದನ್ನು ಹೆಚ್ಚು, ಅಥವಾ ವಿದ್ಯುನ್ಮಾನ ಯಾವ್ಯಾವುದು ವಿಭಾಗಗಳಿದೆ ಅಥವಾ ಇ ಬುಕ್ ಇತ್ಯಾದಿಗಳೆಲ್ಲ ಇದೆ, ಅಲ್ಲೆಲ್ಲನ ಕನ್ನಡವನ್ನು ಆಂಗ್ಲ ಭಾಷೆಯ ಪರ್ಯಾಯವಾಗಿ ತರೋದ್ರಿಂದನ ನಿಮಗೆ ಕನ್ನಡಿಗನಿಗೆ ಒಂದು ಭರವಸೆ ಬರುತ್ತೆ, ಪರವಾಗಿಲ್ಲ ಕನ್ನಡದಲ್ಲೂ ನಾನು ವ್ಯವಹಾರ ಮಾಡೋದ್ರಿಂದ ನನಗೊಂದು ಮಾನ್ಯತೆ ಇದೆ ಅಂಥೇಳಿ. ನಾನಂತೂ ಕೂಡ ನನ್ನ ಕುಟುಂಬವನ್ನೇ ನಿಮ್ಮ ಮುಂದೆ ತೆರೆದಿಡ್ತೇನೆ. ನಾನು ಕನ್ನಡವನ್ನು ಓದ್ತೇನೆ, ಬರಿತೇನೆ ಮತ್ತು ಕನ್ನಡದಲ್ಲೇ ಅಧ್ಯಾಪಕನಾಗಿ ಪಾಠ ಮಾಡಿ ತನ್ಮುಖಾಂತರವಾಗಿ ಅನ್ನ ಹುಟ್ಟಿಸ್ಕೊಂಡು ಜೀವನ ಮಾಡಿದ್ದೇನೆ. ನನ್ನ ಹೆಂಡತಿ ಕೂಡ ಹಾಗೇನೇ, ಅದೇ ರೀತಿಯಲ್ಲಿ ನನ್ನ ಮಗ ಕೂಡ, ನನ್ನ ಮಗಳು ಕೂಡ, ನಾವೆಲ್ಲ ಡಾಕ್ಟ್ರೇಟ್ಗಳನ್ನು ಕೂಡ ಮಾಡಿಕೊಂಡು ಕನ್ನಡದಲ್ಲೇ ಉದ್ಯೋಗಗಳನ್ನು ಕಂಡುಕೊಂಡಿದ್ದೀವಿ. ಕನ್ನಡದಲ್ಲಿ ಉದ್ಯೋಗವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಅನ್ನೋದಕ್ಕೆ Doddarangegowda ನ ಅಚ್ಚ Kannada ಕುಟುಂಬ ಇವತ್ತಿಗೂ ಜೀವಂತ ಸಾಕ್ಷಿಯಾಗಿದೆ.
ಕನ್ನಡದಿಂದ ಅನ್ನ ಸಿಗೋಲ್ಲ ಅಂತ ಅನ್ನೋರಿಗೆ ನನ್ನ ಉತ್ತರ ಅದೇನೆ.